ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ದಿನ ಬೆಳಗಾದರೆ pizza, burger, French fries, juice ಅಂತ ತಿಂತಾನೆ ಇರ್ತೀವಿ, ಕುಡಿತಾನೆ ಇರ್ತೀವಿ. ಅದ್ಯಾವುದೂ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ನಮ್ಮ ದೇಶದ್ದು ಅಲ್ವೇ ಅಲ್ಲ. ಆದರೂ ಅದನ್ನೇ ಫಾಲೋ ಮಾಡ್ತಾ ಇರ್ತೀವಿ, ಅದಂತೂ ನಿಜ. ಅದನ್ನೆಲ್ಲ ಬಿಟ್ಟು ಮನೇಲಿ ಮಾಡುವಂಥ ಊಟ ತಿಂಡಿ ಮಾಡಿಕೊಂಡು ಮನೇಲೇ ಮಾಡುವಂಥ ಕುರುಕ್ಲು ತಿಂಡಿ ತಿಂದರೂ ಯಾವುದೇ ಥರ ಹೆಲ್ತ್ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇದನ್ನೇ ಒಂದು ಥೀಮಾಗಿಟ್ಕೊಂಡು ನಾನು ನನ್ನ ವೀಡಿಯೋಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿವತ್ತು ಮಾಡ್ತಿರೋಂಥ ತಿಂಡಿ ಎಳ್ಳುಡಿ. ಇದು ಸ್ವೀಟು. ಈ ತಿಂಡಿನ ಚಳಿಗಾಲದಲ್ಲಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಚಳಿಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ಮೈಕೈಯೆಲ್ಲ ಡ್ರೈ ಆಗಿ ಬಿರಿಯೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಚಳಿಗಾಲದಲ್ಲಿ ಒನ್ ಟೈಮ್ ಆದರೂ ಎಳ್ಳುಡಿ, ಎಳ್ಳಿಂದ ಮಾಡಿರುವಂಥ ಯಾವುದೇ ಐಟಮ್ಸ್ ಆದರೂ ತಿನ್ನಲೇಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಕಡಲೆಕಾಯಿ ಕೂಡ ಬೇಯಿಸಿದ್ದೆ ಮನೇಲಿ. ಇದನ್ನು ತುಂಬ ಈಸಿಯಾಗಿ ಬರೀ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಒಂದು ಎಳ್ಳು, ಇನ್ನೊಂದು ಬೆಲ್ಲ ಮತ್ತು ಕೊಬ್ಬರಿ ಚೂರು. ನೀವು ಕಪ್ಪೆಳ್ಳಾದರೂ ತಗೊಳ್ಳಿ ಅಥವಾ ಬಿಳಿ ಎಳ್ಳಾದರೂ ತಗೊಳ್ಳಿ. ಮೊದಲು ಎಳ್ಳನ್ನ ಸ್ವಲ್ಪ ಹುರಿದ್ಬಿಟ್ಟು ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಲ್ಲ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಚೂರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಮುಗ್ದೇ ಹೋಯ್ತು, ಎಳ್ಳುಡಿ ರೆಡಿಯಾಗಿರುತ್ತೆ. ಚಟಪಟ ಅಂತ ಮಾಡೋ ಈ ತಿಂಡಿಗೆ ಟೈಮು ಕಮ್ಮಿ ಹಿಡಿಯುತ್ತೆ ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಕಮ್ಮಿ. ಅದಾದಮೇಲೆ ಒಂದು ಕಂಟೈನರಲ್ಲಿ ನೀವು ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕಾದರೂ ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.